ಅತ್ತೆ, ಯಾಕೆ ಇಲ್ಲಿ ಕುಂತೀರಿ? ಏನ್ ಮಾಡೋದ ಮತ್ತೆ, ಇರೋದೊಂದ್ ಜೀವ ಹೆಂಗಾದ್ರ ಮಾಡಿ ಕಾಪಾಡ್ಕೋಬೇಕಲ್ಲ, ಅದಕ್ಕ ಇಲ್ಲಿ ಕುಂತೀನಿ. ನಾನೇನು ಎದುರ್ತೀನಿ ಅನ್ನತಿಲ್ಲ, ಆದ್ರೂ ಒಂದ್ಸಲ ಏನಾದ್ರ ಆತಂದ್ರ ಮತ್ತೇನು ಹೋಗಿ ಜೀವ ಬರ್ತೈತ ಹೇಳು. ಮೊದ್ಲ ನನ್ನ ಇಷ್ಟಪಡೋರು ಎಷ್ಟೊಂದ್ ಜನ ಇದ್ದಾರೆ, ನಂಗೇನಾದ್ರೂ ಆದ್ರೆ ಪಾಪ. ಅದಕ್ಕೆ ಈ ಕಡೆ ತಿರ್ಕೊಂಡು ಕುತ್ಕೊಂಡಿನಿ. ಹಂಗಂಗ ಸಾರು ಮಾಡೋದಾಯ್ತಾ? ಆದ್ರೆ ಊಟ ಮಾಡೋಣ ನಡಿ, ಇವ್ರೇನು ಬರಂಗ್ ಕಾಣತಿಲ್ಲ. ಊಟ ಮಾಡಿ ಒಂದ್ ಸ್ವಲ್ಪ ಸ್ವಲ್ಪ ಹೊತ್ತು ಮಕ್ಕೊಂಡ್ರೆ ಆಗ್ತೈತೆ ಆ ಕಡೆ. ಮತ್ತೆ ಹಾವು ಬರಲ್ಲ ಬಿಡ್ರಿ ಅತ್ತೆ, ಯಾಕೆ ಇಷ್ಟ ಎದ್ರಾತೀರಿ? ಸಾರು ಮಾಡೋದಾಗೈತ್ರಿ, ನೋಡೋಣಿರಿ ಇನ್ನೊಂದು ಸ್ವಲ್ಪ ಹೊತ್ತು ಆಮೇಲೆ ಊಟ ಮಾಡೋಣಂತ. ಹ್ಞೂ ಹ್ಞೂ ಆ ತಗೊಳ್ಳೋ, ಇನ್ನೊಂದು ಸ್ವಲ್ಪ ದಾರಿ ಕಾದು ಆಮೇಲೆ ಊಟ ಮಾಡೋಣಂತ. ಈ ಖುಷಿ ಎತ್ಲಾಗೋಯ್ತೋ ಏನೋ ನೋಡು, ಇದ್ದಿದ್ರ ಹುಳ ಉಪಡಿ ಏನು ಬರಲ್ಲ ಮನೆ ಮುಂದೆ. ಅದಕ್ಕೆ ಅದು ಮನೆ ಮುಂದೆ ಇರ್ಬೇಕು ಅನ್ನೋದು ನಾನು. ಏನು ಮಾಡೋದು ನೋಡು, ಇವತ್ತು ಗ್ರಹಚಾರ ನೆಟ್ಟಗೈತೆ, ಅದಕ್ಕೆ ಇಲ್ಲಿದ್ದೀನಿ, ಈ ಮೂಲ್ಯಾಗಾದ್ರೆ ಕುಂತೀನಿ. ಇಲ್ಲ ಅಂದಿದ್ರೆ ನರಕದಾಗೋ ಇಲ್ಲ ಸ್ವರ್ಗದಾಗೋ ಯಾವುದೋ ಒಂದು ಮೂಲೆಯಲ್ಲಿ ಕುಂತಿರ್ತಿದ್ನಿ. ಬಿಡ್ತೊಂಡ್ರಿ ಅತ್ತೆ, ಯಾಕೆ ಹಂಗೆಲ್ಲ ಮಾತಾಡತ್ತೀರಿ? ಸ್ವರ್ಗ ನರಕ ಯಾವ ಥರದ್ದು ಇರಲ್ರಿ, ಎಲ್ಲ ಭೂಮಿ ಮೇಲೆ ನಾವೇನೇನು ಮಾಡಿರ್ತೇವಲ್ರಿ ಅದೆಲ್ಲ ಇಲ್ಲ ಅನುಭವಿಸಿ ಹೋಗ್ಬೇಕು. ನಾವು ಒಳ್ಳೇದು ಮಾಡಿದ್ರೆ ಇಲ್ಲೇ ಸ್ವರ್ಗ ಕಾಣ್ತೀವಿ, ಕೆಟ್ಟದ್ದು ಮಾಡಿದ್ರೆ ಇಲ್ಲ ನರಕ ಕಾಣ್ತೀವಿ. ಯಾವ ಸ್ವರ್ಗ ನರಕ ಏನೂ ಇರಲ್ಲ ನೋಡ್ರಿ, ಹಂಗೆಲ್ಲ ಅನ್ಬೇಡ್ರಿ ನೀವು. ನಾನು ಹಂಗ ಹೇಳಿದ್ನವ, ಸ್ವರ್ಗ ನರಕ ಆಯ್ತಂತ ಯಾರು ಹೋಗಿ ನೋಡಿದಾರಲ್ಲಿ? ಹ್ಮ್ ಈ ಜೈ ಯಾಕೆ ನಮ್ಮ ಮನೆ ಕಡೆಗೆ ಬಂದಂಗ ಕಾಣತಾಳ ನೋಡೋನಿರು. ಗಿರ್ಜಕ್ಕ, ಏನ್ ಮಾಡತಿ? ಏನಿಲ್ಲ ಬಾರವ, ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿ? ಹ್ಞೂನಕ್ಕ, ನಿನ್ನ ಹತ್ರ ಕೆಲಸ ಆಯ್ತು, ಅದಕ್ಕೆ ಬಂದಿದ್ನಿ ನೋಡು. ಏನು ಆರಾಮಾಗಿ ಅತ್ತೆ ಸೊಸೆ ಹೊರ ಕುಂತ್ಬಿಟ್ಟಿರಿ? ಹ್ಞೂ, ನಾವು ಆರಾಮಾಗಿ ಕುಂತೀವಿ, ನೀನೇನು ಆರಾಮಾಗಿ ಅಡ್ಡಾಡ್ಕೊಂತ ಈ ಕಡೆ ಬಂದಿದ್ದಿ? ಅಯ್ಯ, ಎಲ್ಲ ಆರಾಮಾಗಿ ಅಡ್ಡಾಡೋದಕ್ಕೆ ತಕ, ಒಂದ್ ತಪ್ಪಿದ್ರೆ ಒಂದು, ಒಂದ್ ತಪ್ಪಿದ್ರೆ ಒಂದು ಕೆಲಸ ಇದ್ದೇ ಇರ್ತಾವ. ನಮ್ದಂತೂ ಏನು ಈಗ ಹೊಲ ಕಡೆಗೆ ಹೋಗೋದದು ಏನಿಲ್ಲ. ಆದರೂ ನಿನ್ನೆ ಗಾಳಿ ಮಳೆಗೆ ಜಗ್ಗಿ ಮಾವಿನಕಾಯಿ ಬಿದ್ದಿದ್ದಾವಂತ, ಹೋಗಿ ಆರಿಸ್ಕೊಂಡಾದ್ರ ಬರೋಣಂತ ಹೋಗಾತೀನಿ ನೋಡಿ. ನಮ್ಮ ಮನೆಯವ್ರು ಒಂದು ಛತ್ರಿ ಇತ್ತು, ಅದನ್ನು ತಗೊಂಡು ಹೋಗಿದ್ದಾರೆ ಬೆಳಗ್ಗೆ. ಈಗ ಮತ್ತೆ ಎತ್ಲಾಗ ಗುಡುಗ್ದಂಗೆ ಕೇಳಿಸ್ತಕ, ಅದಕ್ಕೆ ಮತ್ತೆ ಅಲ್ಲೊಂದು ಛತ್ರಿ ಅವ್ರಿಗೆ ಬೇಕಾಕೈತೆ. ಛತ್ರಿ ಏನಾದರೂ ಆಯ್ತಾ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ನೋಡಿ. ಛತ್ರಿ ಐತೆನಕ್ಕ? ಛತ್ರಿಗಳು ಎರಡಿದಾವ, ಒಂದಲ್ಲ ಎರಡಿದಾವು. ಆದ್ರೆ ಈ ವರ್ಷ ಏನು ಕಡೆ ತೆಗ್ದಿಲ್ಲ ಅವನ್ನ. ಎಲ್ಲೆಲ್ಲಿಟ್ಟಾರ ಏನೋ ನಮಗೂ ಗೊತ್ತಿಲ್ಲ. ಈ ಹುಡುಗರು ಶಾಲೆಗೆ ತಗೊಂಡು ಹೋಗ್ಬೇಕಾದ್ರೆ ಹೋಗತ್ತಿದ್ರು, ನಾವು ಹೊಲಕ್ಕೆ ಹೋದ್ರೆ ಗೊತ್ತಲ್ಲ, ಅವು ಮ್ಯಾನ್ ಕಾಪಾಡ್ ತಗೊಂಡು ಹೋಗ್ತೀವಿ. ಛತ್ರಿ ನಾವೇನು ತಗೊಂಡು ಹೋಗಲ್ಲ. ಒಂದು ಅಲ್ಲೇ ಹೊಲ್ದಾಗ ಇರಬೇಕು, ಇನ್ನೊಂದು ಎಲ್ಲಾದ್ರೂ ಐತದ. ಆದ್ರೆ ಹುಡುಕ್ಬೇಕು ನೋಡಿ ಎಲ್ಲೈತ ಏನವ. ಈಗ ಅಟ್ಟದ ಮೇಲೆ ಹೋಗಿ ಹುಡುಕ್ಬೇಕು. ಅಟ್ಟದ ಮೇಲೆ ಯಾರು ಹೋಗಿ ಹುಡುಕ್ತಾರೆ? ಎಲ್ಲ ಧೂಳಪಳ ಆಗಿರ್ತೈತೆ. ಮ್ಯಾನ್ ಕಾಪಾಡ್ ಐತ್ ನೋಡಿ, ತಗೊಂಡೋಕೆ. ಬ್ಯಾಡಕ್ಕ, ಅದನ್ನ ಯಾರು ಹೊಚ್ಕೊಂಡು ಹೋಗ್ತಾರೆ? ಛತ್ರಿ ಇದ್ದಿದ್ರೆ ಚಲೋ ಆಗ್ತಿತ್ತು. ಇರ್ಲಿ ತಗೋ, ಮತ್ತೆ ಧೂಳ ಆಗಿರೋದಿದ್ರೆ ಮತ್ತೆ ಈಗ ಹತ್ತಿ ಧೂಳ ಕೊಡು, ಎಲ್ಲಿ ಕೊಡ್ತೀನಿ ನೀನು? ಪಾಪ ಕುಂದ್ರ, ಗಾಳಿ ಕುಂತಿ. ಊಟ ಅದು ಮಾಡ್ಕೊಂತೀರೇನು? ಊಟ ಮಾಡಿಲ್ಲ ಇನ್ನು, ಈಗ ಮಾಡ್ಬೇಕು. ನಿಂದು ಊಟ ಇನ್ನೂ ಇಲ್ಲಕ್ಕ, ಬುತ್ತಿ ಕಟ್ಕೊಂಡು ಹೊಲ ಕಡೆಗೆ ಹೋಗತ್ತೀನಿ ನೋಡು, ಅಲ್ಲ ಮಾಡ್ತೀವಿ. ಮತ್ತೆ ಹೊಲ ಕಡೆಗೆ ಬರ್ತೀಯ ನೀನು? ಇಲ್ಲವ, ಇವತ್ತೇನು ಹೊಲ ಕಡೆ ಬರಲ್ಲ ನಾನು. ಯಾಕೆ, ಏನಾದ್ರೂ ಕೆಲಸ ಐತೇನು?
ಇಲ್ಲಕ್ಕ, ಏನು ಕೆಲಸ ಇದ್ದಿದ್ದಿಲ್ಲ, ಬರ್ತೀಯ ಇಲ್ಲ ಕೇಳಿದ್ನಿ ನಾನು. ಮತ್ತೆ ಈಗ ಒಬ್ಬಾಕಿ ಹೋಗತ್ತಿದ್ನಿ, ಜೋಡಿಲೇ ಬರ್ತೀಯೇನೋ ಅಂತ ಕೇಳಿದ್ ನಾವು ಅಷ್ಟೇ. ಆಯ್ತು ತಗೊಳಕ, ಊಟ ಮಾಡ್ರಿ, ಹೋಗ್ತೀನಿ ನಾನು. ಹ್ಞೂ, ಆತ್ ತಗೋ, ಹೋಗ್ಬಾ. ನೋಡೋಣ, ನಾನು ಊಟ ಅದು ಮಾಡಿ ಹಂಗ ಅಡ್ಡಾಡ್ಕೊಂತ ಬಂದ್ರು ಬನ್ನಿ, ಇಲ್ಲ ಅಂದ್ರೆ ಇಲ್ಲ. ಅಬ್ಬಬ್ಬ, ಭಾರಿ ಚಾಪ್ಟರ್ ಐತ್ ಬಿಡು. ನಾನು ಬಂದಿಲ್ಲ ಗಿರ್ಜಕ್ಕ ಅಂತಂದ್ರೆ ಮಾವಿನಕಾಯಿ ಅವರು ಬಿದ್ದಿದ್ರ ಆರ್ಸ್ಕೊಂಡು ಬರೋಣ ಅಂತ ನಾನು ಪ್ಲ್ಯಾನ್ ಮಾಡೀನಿ. ಈ ಅಮ್ಮ ಬರ್ತೀನಿ ಬರಲ್ಲ ಅನ್ನತೈತೆ, ಯಾವಾಗ ಬರ್ತೈತೆ ಯಾವಾಗ ಹೋಗ್ತೈತೆ ಒಂದು ಗೊತ್ತಾಗಲ್ಲ. ನೋಡೋಣ, ಬೇಗ ಹೋಗಿ ಎಲ್ಲ ನಮ್ಮವ್ವ ಆರಿಸಿ, ಇಲ್ಲಾಂದ್ರೆ ಮೊದಲು ಇವ್ರವ್ವ ಆರಿಸ್ತೀನಿ. ಹ್ಞೂ ಹ್ಞೂ ಆಯ್ತು ತಗೊಳಕ, ನೋಡಿ ಅಡ್ಡಾಡ್ಕೊಂತ ಬರೋಂಗಿದ್ರ ಬಾ, ನಾನೆಲ್ಲ ಹೊಲ್ದಾಗ ಇರ್ತೀನಿ. ನಂದೇನು ಗ್ಯಾರಂಟಿ ಇಲ್ಲ, ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಹೋಗಿದಾರ ಹೊಲಕ್ಕೆ, ಅವರಿಗೂ ಮತ್ತು ಬೆಳಗ್ಗೆನೂ ಹೋಗಿದಾರ ಅವ್ರು. ಊಟ ಎಲ್ಲ ಅಲ್ಲೇ ಕೊಟ್ಟು ಕಳಿಸಿ ಅಲ್ಲೇ ಊಟ ಮಾಡಿ ಸಾಯಂಕಾಲಕ್ಕೆ ಬರ್ತಾರಂತ. ಹೌದೇನು? ಹ್ಞೂ ಹ್ಞೂ, ಮುಗೀತು ಬಿಡು. ಅಪ್ಪ ಮಗ ಊಟ ಕಟ್ಕೊಂಡು ಹೋಗಿದಾರಂತಂದ್ರೆ ಖರೆ ಇಲ್ಲ, ಇದು ಸಾಯಂಕಾಲ ಮಟ್ಟ ಕದ್ಲಲ್ಲ ಅವ್ರು. ಏನು ಮಾಡೋದೀಗ? ನಾನು ನೋಡಿದ್ರೆ ನಮ್ಮವ್ವ ಆರಿಸಿ ಅವರವ್ವ ಆರಿಸಿ ಉಪ್ಪೆಲ್ಲ ಹಾಕಿ ಒಣಸಿ ಇಟ್ಕೊಂಡ್ರೆ ಒಂದು ವರ್ಷದ ಮಟ್ಟ ಆಗ್ತಾವೆ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕಕ್ಕೆ ಬರ್ತೈತೆ ಅನ್ಕೊಂಡಿದ್ನಿ. ಏನು ಮಾಡೋದೀಗ? ಛತ್ರಿ ನೆಪ ಮಾಡ್ಕೊಂಡು ಕೇಳಕ್ಕೆ ಬಂದಿದ್ನಿ, ಏನು ಗಿರಿಜಕ್ಕ ಇವತ್ತು ಹೊಲ ಕಡೆಗೆ ಬರ್ತೈತ ಏನಂತ. ಬರಲ್ಲ ಅನ್ನತೈತೆ, ಆದ್ರೆ ಅಪ್ಪ ಮಗನ ಕಳ್ಸೈತಲ್ಲ. ಇರ್ಲಿ ತಗೋ, ಏನು ಮಾಡೋಕ್ಕಾಕೈತೆ ನೋಡೋಣ. ಅವ್ರು ಜಲ್ದಿ ಮನೆ ಕಡೆಗೆ ಏನಾದರೂ ಬಂದ್ರೆ ನಾನು ಹಂಗೆ ಅಡ್ಡ ಆಡ್ಕೊಂತ ಹೋಗಿ ಆರ್ಸ್ಕೊಂಡು ಬರ್ತೀನಿ. ಆಯ್ತು ತಗೊಳಕ, ಬರ್ತೀನಿ ನಾನು. ಅತ್ತೆ, ಊಟ ಕಟ್ಕೊಂಡು ಹೋಗಿದಾರ ಅವ್ರಂತ ಯಾಕೆ ಸುಳ್ಳು ಹೇಳಿದ್ರಿ? ಇಂಥವ್ರಿಗೆ ಹಿಂಗ ಹೇಳ್ಬೇಕು ಸುಮ್ನಿರ್. ಈ ಬಿಡಾಡಿ ಹೆಂಗ್ಸ್ ಹೆಂಗಂತ ನನ್ಗೆ ಗೊತ್ತೈತೆ. ಅವಳು ಚಾಪೆ ಕೆಳಗಡೆ ತೂರಿದ್ರೆ ನಾನು ರಂಗೋಲಿ ಕೆಳಗೆ ತೂರ್ತೀನಿ. ಅದಕ್ಕೆ ಮತ್ತೆ ಊಟ ಮಾಡಿ ಅಡ್ಡಾಡ್ಕೊಂತ ಬಂದ್ರ ಬನ್ನಿ ಅಂತ ಹೇಳಿದ್ನಿ. ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂತ ಹೇಳಿದ್ರೆ ಮತ್ತೆ ಅವಳಿಗೆ ಅಯ್ಯ ಈ ಗಿರ್ಜಾಕ ಬರ್ತೀನಂತ ಹೇಳೈತೆ, ಬಿಡು ಬಿಡು ಬಂದ್ಬಿಟ್ರೆ ಹೆದರಿಕೆ ಇರ್ತೈತೆ. ನಮ್ಮ ಮನೆಯವರು ಮತ್ತು ಮಗ ಅಲ್ಲೇ ಇದಾರಂತ ಯಾಕೆ ಹೇಳಿದ್ನಿ ಅಂತಂದ್ರೆ, ನಿನ್ನೆ ಗಾಳಿ ಮಳೆಗೆ ಜಗ್ಗಿ ಮಾವಿನಕಾಯಿ ಬಿದ್ದಿರ್ತಾವ, ನಮ್ಮ ಏನು ಬಿದ್ದಿರಲ್ಲ, ಈಗ ಸಣ್ಣ ಸಣ್ಣವು ಇದಾವ ಇನ್ನು, ಅವ್ರವು ಇನ್ನೂ ದೊಡ್ಡವಾಗಿರೋವು ಗಾಳಿ ಮಳೆಗೆ ಬಿದ್ದಿರ್ತಾವ. ಅದಕ್ಕೆ ಎಲ್ಲ ಆರಿಸ್ಕೊಂಡು ಬಂದು ಬಾಚ್ಕೊಂಡು ತಿನ್ಬೇಕಂತ ಆಸೆ ಅವಳಿಗೆ. ಅದಕ್ಕೆ ಹೋಗತ್ತಾಳೆ ಚೀಲ ಪಲ ತಗೊಂಡು. ನಾನು ಬರ್ತೀನ ಇಲ್ಲ ಅನ್ನೋದು ಡೌಟ್ ಇತ್ತೇನೋ ಕೇಳ್ಕೊಂಡು ಹೋಗಕ್ಕೆ ಛತ್ರಿ ನೆಪ ಮಾಡ್ಕೊಂಡು ಬಂದಾಳೆ ಇಲ್ಲಿ. ಅದಕ್ಕೆ ನಾನು ಸರಿಯಾಗಿ ಹೇಳಿದ್ನಿ ನೋಡಿ, ಅವರು ಊಟ ತಗೊಂಡು ಹೋಗಿದಾರ, ಅಲ್ಲ ಊಟ ಮಾಡಿ ಬರ್ತಾರಂತ ಹೇಳಿದ್ನಿ. ಇಂಥವ್ರಿಗೆ ಮತ್ತೆ ಸುಳ್ಳ ಹೇಳ್ಬೇಕು, ನಿಜ ಹೇಳ್ಬಾರ್ದು ಇವ್ರಿಗೆ. ಹೌದ್ರಿ, ಗೊತ್ತಾಗಿಲ್ರಿ ನನ್ಗೆ. ಪಾಪ ಅವ್ರು ಎಷ್ಟು ಬಡವ್ರು ಇದಾರೆ, ನಮ್ಮ ಮನ್ಯಾಗ ಛತ್ರಿ ಕೇಳಕ್ ಬಂದಾರಂತ ನನಗೆ ಪಾಪ ಅನ್ಸತೈತ್ರಿ. ಅಯ್ಯ, ಅವಳೆಲ್ಲ ಪಾಪ ಹೋಗು, ಮತ್ತೆ ಪಾಪ ಅನ್ಸಿ ಕೇಳಕ್ ಬಂದಿದ್ದನ್ನೆಲ್ಲ ಕೊಟ್ಟಿಗಿಟ್ ಕಳ್ಸಿ ಅವ ಸೊಸೆ. ನೀನು ಮೊದ್ಲ ಹೇಳತ್ತೀನಿ ನೋಡು, ಏನೇನು ಕೊಡಕ್ ಹೋಗ್ಬೇಡ ಅವಳಿಗೆ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅವು ಇವು ಸುಡಗಾಡ್ ಸುಟ್ಟಿ ಅಂತ ಕೇಳಕ್ ಬರ್ತಾ ಇರ್ತಾಳೆ ಅವಳು. ಇಲ್ಲಿ ಬರಲ್ಲ ಅವಳು. ಸುಶೀಲಾ, ಸರೋಜಾ, ರೇಖಾ ಅವ್ರ ಮನೆಗೆ ಹೋಗ್ತಾ ಇರ್ತಾಳೆ, ಅವ್ರು ಹೇಳ್ತಾನೆ ಇರ್ತಾರಲ್ಲ, ಇಲ್ಲಿ ಬರಲ್ಲ ಅವಳು. ಯಾಕಂದ್ರೆ ನೀರಿಗೆ ಹೋದಾಗ ಅವಳಿಗೂ ನನಗೂ ಜಗ್ಗಿ ಜಗಳ ಆಗಿತ್ತು. ಆವಾಗಿಂದ ನನ್ನ ಜಾಸ್ತಿ ಮಾತಾಡ್ಸಲ್ಲ ಅವಳು. ಏನು ಸಿಕ್ಕರೆ ಆರಾಮ, ಹ್ಞೂ ಆರಾಮ ಅಷ್ಟೇ ಮಾತಾಡೋದು ನಾವು, ಮತ್ತೆ ಏನು ಮಾತಾಡ್ಸಲ್ಲ. ಇವತ್ತು ಛತ್ರಿ ನೆಪ ಮಾಡ್ಕೊಂಡು ನಾನು ಹೊಲ ಕಡೆಗೆ ಬರ್ತೀನ ಇಲ್ಲ ಅಂತ ತಿಳ್ಕೊಂಡು ಹೋಗಕ್ಕೆ ಬಂದಿದ್ದಾಳೆ. ಗಂಗಾ, ನಿಮ್ಮ ಮಾವಂಗೆ ಫೋನ್ ಹಚ್ಕೊಡವ ಸ್ವಲ್ಪ ನೋಡೋಣ, ಮಾವಿನಕಾಯಿ ಬಿದ್ದಿದ್ದಿದ್ರೆ ಆರಿಸಿ ಕೊಟ್ಟಿಗ್ಯಾಗ ಇಡು ಅಂತೀನಿ, ಇಲ್ಲಾಂದ್ರೆ ತಗೊಂಡಾದ್ರೆ ಬರ್ತಾರೆ. ಕೊಡು, ಫೋನ್ ಹಚ್ಕೊಡು ಇಲ್ಲಿ. ಇಲ್ಲ ತಗೊಳ್ರಿ. 9845 632912. ಕೊಡಿಲ್ಲಿ. ಫೋನ್ ಹೋಗತಿಲ್ರಿ, ನೆಟ್ವರ್ಕ್ ಇಲ್ಲ ಅನಿಸ್ತೈತ್ರಿ, ಹಂಗಂಗ ಕಟ್ಟಾಗತೈತಿ. ಇರ್ಲಿ ತಗೋ ಹಂಗಾದ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಚ್ಚುವಂತೆ ಇಡು. ಹ್ಞೂ, ಆಯ್ತು ರೀ ಅತ್ತೆ. ಅತ್ತೆ, ಇವ್ರೇನೀಗ ಸದ್ಯಕ್ಕೆ ಬರೋಂಗ್ ಕಾಣತಿಲ್ರಿ, ಊಟ ಮಾಡೋಣ ನಡ್ರಿ ನಾವು. ಇನ್ನೊಂದು ಸ್ವಲ್ಪ ತೀರು ನೋಡೋಣ, ಹೊಟ್ಟೆ ಹಸ್ತಿಲ್ಲ, ಇನ್ನು ಬೆಳಗ್ಗೆದ ಜೀರ್ಣ ಆಗಿಲ್ಲ ವಯ್ಯವ. ಈ ಹುಡುಗರು ಕರ್ಕೊಂಡು ಬರ್ಬೇಕು. ಹೇಳಿನಿ, ಬೆಳಗ್ಗೆನೇ ಹೇಳಿನಿ ಇವನಿಗೆ, ನಾನು ಕರೆಯಕ್ಕೆ ಬರಲ್ಲಪ್ಪಯ್ಯ, ನೀವೇ ಬರ್ರಿ ಅಂತ. ನೋಡಿ, ಇನ್ನೂ ಮಟ ಬಂದಿಲ್ಲ. ಹೊಟ್ಟೆ ಹಸ್ತ್ರ ಬಂದು ಊಟ ಮಾಡ್ತಾರೆ ತಗೊಳ್ರಿ ಅವ್ರು. ಅಯ್ಯ, ಅವರಿಗೆಲ್ಲ ಹೊಟ್ಟೆ ಹಸಿತೈತೆ, ಆಟ ಆಡೋದು ಸಿಕ್ಬಿಟ್ರೆ ಸಾಕು, ಹೊಟ್ಟೆನೂ ಹಸಿಯಲ್ಲ, ಏನೂ ಇಲ್ಲ ಅವ್ರಿಗೆ. ನೋಡೋಣ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಕರ್ಕೊಂಡು ಬರ್ತೀನಿ, ಆಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣಂತೆ. ಕುಂದ್ರ ಬಾ ಇಲ್ಲಿ, ಏನು ಮಾಡ್ತೀವಿ ಒಳಗೆ ಹೋಗಿ, ಏನಾದ್ರು ಕೆಲಸ ಐತೆ, ಎಲ್ಲ ಮುಗ್ದೈತೆ, ಗಾಳಿ ಕುಂದ್ರಂ ಬಾ ಸ್ವಲ್ಪ ಹೊತ್ತು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಇಬ್ರು ಅತ್ತೆ ಸೊಸೆ ಗಾಳಿ ಕುತ್ಕೊಂಡೇವ್ ನೋಡ್ರಿ. ಮೊನ್ನೆ ವಿಡಿಯೋಕ್ಕೆ ಭಾಳ ಮಂದಿ ಕಾಮೆಂಟ್ ಹಾಕಿದ್ರಿ, ಮಳೆ ಬರೋ ಥರ ಎಡಿಟಿಂಗ್ ಹೆಂಗೆ ಮಾಡಿದ್ರಿ, ಸೂಪರ್ ಅಂತ ಎಲ್ಲ ಮಾಡಿದ್ರಿ. ಎಲ್ಲರಿಗೂ thanks ರೀ. ಟ್ವೀನ್ ಕ್ರಾಫ್ಟ್ ಆ್ಯಪಲ್ಲಿನ ಮಳೆ ಬರೋ ಥರ ಆಪ್ಷನ್ ಐತ್ರಿ. ನಾವು ಇನ್ಶಾಟ್ ಆ್ಯಪಲ್ಲಿ ಸೀರೆ ಚೇಂಜ್ ಮಾಡೋಕ್ಕೇನು ಎಡಿಟಿಂಗ್ ಮಾಡ್ತೀವಲ್ರಿ, ಅದರಲ್ಲಿ ಕೆಳಗಡೆ ನೀರು ಹರಿಯುವಂಗೆ ಒಂದು ಆಪ್ಷನ್ ಐತ್ರಿ, ಅದನ್ನು ನಾವು ಯೂಸ್ ಮಾಡಿ ಎಡಿಟಿಂಗ್ ಮಾಡ್ಬೋದ್ರಿ. ಒಬ್ರು ಸಿಸ್ಟರ್ ಕಾಮೆಂಟ್ ಹಾಕಿದ್ರ ರೀ, ಜಾತ್ರೆ ಮುಗಿಸ್ಕೊಂಡು ಬಂದ್ರ ಸಿಸ್ಟರ್ ಅಂತ. ನಾವು ಜಾತ್ರೆಗೆ ಹೋಗಿಲ್ರಿ. ಏನಾಯ್ತಂದ್ರೆ, ಇನ್ನೇನು ನಾಳೆ ನಾವು ಊರಿಗೆ ಹೋಗೋದಿತ್ತು ರೀ. ಸಾಯಂಕಾಲ 7 ಗಂಟೆ ಆಗಿತ್ತು ಸಂಜೆ ಮುಂದೆ. ನನ್ನ ಮಗಳು ಚಿಂಟು ಟಿವಿ ನೋಡ್ಕೊಂತ ಕುರ್ಚಿ ಮೇಲೆ ಆಟ ಆಡ್ತಿದ್ಲು. ಆ ಕುರ್ಚಿ ಜಾರ್ ಬಿದ್ದುಬಿಡ್ತ್ರಿ. ಅಪ್ಪ ದೇವ್ರೇ, ಅದು ಬಿದ್ಲು ರೀ, ಅದು ಹೆಂಗೆ ಬಿದ್ಲು ಗೊತ್ತಿಲ್ರಿ. ಕುರ್ಚಿ ಜಾರಿ ಬೆನ್ನಿಗೆ ಪೆಟ್ಟಾಗ್ಬಿಡ್ತು. ನಿಂತ್ಕೋತಾನೆ ಇಲ್ರಿ, ಹಿಂಗೆ ಬಗ್ಗಿ ನಿಂತ್ಕೋತಿದ್ಲು. ನೋಡಿ ನನಗಂತೂ ಕೈ ಕಾಲ ಆಡ್ಲಿಲ್ರಿ. ಅಯ್ಯಯ್ಯಪ್ಪ, ಆ ಕ್ಷಣ ಏನು ಬೇಡ ಅನ್ಸ್ಬಿಡ್ತ್ರಿ ನನ್ಗೆ, ಊರಿಗೆ ಹೋಗೋದು ಬೇಡ, ಏನು ಬೇಡ ಅನ್ಸ್ಬಿಟ್ಟಿತ್ರಿ. ಆದರೂ ಮತ್ತು ಅಷ್ಟೊತ್ತಿಗೆ 7:30 ಹಂಗಾಗಿತ್ರಿ. ಒಂದು ಸ್ವಲ್ಪ ಎಣ್ಣೆ ಗಿಣ್ಣೆ ಹಚ್ಚಿ ಬಿಸಿ ಮಾಡಿ ಎಲ್ಲ ತಿಕ್ಕಿದ್ವಿ ರೀ. ಆದ್ರೂ ಮತ್ತು ನೋಸಾತೈತೆ ನೋಸಾತೈತೆ ಅನ್ನತ್ತಿದ್ಲು. ಅದಕ್ಕೆ ಯಾಕೆ ಬೇಕು ನೋಡೋಣ, ಸರ್ಕಾರಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಅಂತ ಹೋದ್ವಿ ರೀ. ಏನು ಇಂಜೆಕ್ಷನ್ ಅದು ಏನು ಮಾಡಲಿಲ್ಲ, ಒಂದು ಸಿರಪ್ ಕೊಟ್ಟು ಕಳಿಸಿದ್ರು. ಏನಾಗಲ್ಲ, ಆರಾಮಾಗ್ತೈತೆ, ನಾಳೆ ಮೂಳೆ ಡಾಕ್ಟರ್ ಹತ್ರ ತೋರಿಸ್ರಿ ಅಂದರು. ನೋಡ್ರಿ, ಏನೇನಾದ್ರೂ ಮಾಡ್ಕೋತಾ ಇರ್ತಾವೆ ಹುಡುಗರು, ಅದಕ್ಕೆ ಭಯ ಆಗ್ಬಿಡ್ತ್ರಿ. ಈಗೇನಿಲ್ಲ, ಆರಾಮಾಗಿದ್ದಾಳ್ರಿ. ಎಲ್ಲ ಹಾಸ್ಪಿಟ್ಲಿಗೆ ಅದು ತೋರಿಸ್ಕೊಂಡು ಬಂದ್ವಿ, ಆರಾಮಿದ್ದಾಳೆ. ಅದಕ್ಕೆ ಇದು ಲಾಸ್ಟ್ ವಿಡಿಯೋ ಆಗ್ತೈತ್ರಿ. ಇನ್ನೇನು ನಾಳೆ ಹೋಗ್ತೀವ್ರಿ ಊರಿಗೆ. ವಿಡಿಯೋ ಮಾಡಬಾರ್ದಂತ ಅನ್ಕೊಂಡಿದ್ದೆ ರೀ ನಾನು. ಇದೊಂದು ಮತ್ತೆ 3 ದಿನ ಆತು ವಿಡಿಯೋ ಹಾಕತ್ತೀನಲ್ರಿ, ಊರಿಗೆ ಹೋಗಿಲ್ರಿ. ಆದ ಕಾರಣಕ್ಕೆ ನಾನು ಒಂದು ಎರಡು ವಿಡಿಯೋ ಬಿಟ್ಟೆ ರೀ. ಎಲ್ಲರಿಗೂ thanks ರೀ, ಭಾಳ ಸಪೋರ್ಟ್ ಮಾಡತ್ತೀರಿ ವಿಡಿಯೋಗಳಿಗೆ. ಇದರಲ್ಲಿ ಯಾಕೆ ನಾನು ಸಾವಕಾಶ ಮಾತಾಡತ್ತೀನಂದ್ರೆ, ನನ್ನ ಚಿಕ್ಕ ಮಗಳು ಮಲ್ಕೊಂಡಿದ್ದಾಳ್ರಿ, ಅದಕ್ಕೆ ಸಾವಕಾಶ ಮಾತಾಡಿ ಎಡಿಟಿಂಗ್ ಮಾಡತ್ತೀನಿ ರೀ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮವು ಸಾಕಷ್ಟು ನೋವುಗಳಿರ್ತಾವು, ಅದ್ರ ಮಧ್ಯೆ ಒಂದೊಂದು ಟೈಮ್ ಸಿಕ್ಕಿದ್ರೆ ಈ ಥರ ವಿಡಿಯೋ ಮಾಡಿ ಹಾಕ್ತೀನಿ ರೀ. ನಿಜ, ಅವತ್ತು ನನ್ನ ಮಗಳು ಬಿದ್ದಿದ್ದ ದಿನ ನನಗೆ ಯಾವ ವಿಡಿಯೋನು ಬೇಡ, ಏನೂ ಬೇಡ ಅನ್ಸ್ಬಿಟ್ಟಿತ್ರಿ. ಅಷ್ಟು ಬೇಜಾರಾಗ್ಬಿಡ್ತು. ಅವಳು ನಿಂತ್ಕೋತಾನೆ ಇದ್ದಿದ್ದಿಲ್ಲ ರೀ, ಫುಲ್ ಹಿಂಗೆ ಬಗ್ಗಿ ಇರ್ತಿದ್ಲು. ಲೈವಲ್ಲೆಲ್ಲ ನೋಡಿರ್ಬೋದು ನೀವು, ಅವಳು ಎಷ್ಟು ತುಂಟಾಟ, ಭಾಳ ತುಂಟಾಟ ಮಾಡ್ತಾಳ್ರಿ ಅವಳು. ಭಾಳ ಭಯ ಆಗ್ಬಿಡ್ತು. ಒಂದೊಂದ್ಸಲ ಏನೇನೋ ಯೋಚನೆಗಳು ಬಂದ್ಬಿಡ್ತಾವ್ರಿ. ಅಕಸ್ಮಾತ್ ಅವಳು ಏನಾದರೂ ಒಳಗಡೆ ಮೂಳೆ ಏನಾದರೂ ಆಗಿದಿದ್ರೆ. ನಾವು ಹುಡುಗರನ್ನ ಎಷ್ಟೇ ಜೋಪಾನ ಮಾಡಿ ನೋಡ್ತೀವಿ ಅಂದ್ರೆ ಏನಾದರೂ ಒಂದು ಮಾಡ್ಕೋತಾ ಇರ್ತಾರೆ. ಕಿತಾಪತಿ, ಬರೇ ಕಿತಾಪತಿ. ಈ ಶಾಲೆ ಸೂಟಿ ಒಂದು ಬಿಟ್ಟೈತ್ರಿ, ಬರೇ ಆಟ ಆಡಕ್ಕೆ ಹೋಗಿ ಏನಾದರೂ ಒಂದು ಬೀಳೋದು ಮಾಡ್ಕೊಳ್ಳೋದು ಮಾಡ್ಕೋತಾ ಇರ್ತಾರೆ. ಆದಷ್ಟು ಹುಡುಗರನ್ನ ಜೋಪಾನವಾಗಿ ನೋಡ್ಕೊಳ್ರಿ ಅಂತ ಹೇಳ್ತೀನಿ ರೀ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಒಂದೊಂದು ಲೈಕ್ನು ನಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತೈತೆ. ಆದಷ್ಟು ನಮ್ಮ ವೀಡಿಯೋಸ್ಗಳನ್ನ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ದಯವಿಟ್ಟು ಕ್ಷಮಿಸ್ರಿ, ಮುಂದೆ ಒರೆಸ್ತಿದ್ದೆ ಈ ವಿಡಿಯೋ. ಒಂದು ಚಿಕ್ಕ ವಿಡಿಯೋ ಮಾಡಿಬಿಡೋಣ ಅಂತ ಇಷ್ಟ ವಿಡಿಯೋ ಮಾಡಿದ್ದೀನಿ. ಯಾರು ಏನೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ಮಾತಾಡಿದ್ದೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.